ನಿನ್ನೆ ಆರ್ ಸಿ ಬಿ ಫೈನಲ್ಸ್ ಗೆದ್ದಾಗಲೇ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಆಯಿತು. ರಾಜ್ಯದಲ್ಲೂ ಕೂಡ ಲಕ್ಷೋಪಲಕ್ಷ ಸಂಖ್ಯೆಯಲ್ಲಿ ಸಂಭ್ರಮವನ್ನು ಆಚರಣೆ ಮಾಡಿದ್ದಾರೆ. ಆದ್ರೆ ದುರಂತ ಅಂತ ಹೇಳಿದ್ರೆ, ಇಂಥ ವಿಜಯೋತ್ಸವ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಸ್ವಲ್ಪ ವಿವೇಚನೆಯಿಂದ ನಡ್ಕೊಳ್ಬೇಕಾಗಿತ್ತು. ರಾಜ್ಯ ಸರ್ಕಾರ ಇದು ಏಕಾಏಕಿ ಇವತ್ತನೇ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಯಾವುದೇ ಒಂದು ಪೂರ್ವ ತಯಾರಿ ಇಲ್ಲದೇನೆ ಇವತ್ತು ಸಂಭ್ರಮಾಚರಣೆ ಆಯೋಜನೆ ಮಾಡಬೇಕಾಗಿತ್ತ ಅಂತೇಳಿ ಒಂದು ಕ್ಷಣ ಯೋಚನೆ ಮಾಡಬೇಕಾಗಿತ್ತು. ಬಹಳ ಅನ್ಯಾಯ ಅಂತ ಹೇಳಿದ್ರೆ, ಇವತ್ತು ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ನಿಮಗೆ ಗೊತ್ತಿರೋ ಪೊಲೀಸರು ಅನುಮತಿನೂ ಕೂಡ ಕೊಟ್ಟಿರ್ಲಿಲ್ಲ. ಪೊಲೀಸರು ಯಾವುದೇ ಕಾರಣಕ್ಕೂ ವಿಧಾನಸೌಧದ ಮುಂದೆ ಸಂಭ್ರಮಾಚರಣೆ ಬೇಡ, ನಾವು ಕ್ರೌಡ್ ಅನ್ನ ಕಂಟ್ರೋಲ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತೇಳಿ ಪೊಲೀಸ್ ಹಿರಿಯ ಅಧಿಕಾರಿಗಳು ಹೇಳಿದ್ರು ಸಹ ಮಾನ್ಯ ಮುಖ್ಯಮಂತ್ರಿಗಳು ಹಿರಿಯ ಪೊಲೀಸ್ ಅಧಿಕಾರಿಗಳಿಗೆ ಒತ್ತಾಯ ಮಾಡಿ ಆಗ್ಲೇಬೇಕು ಅಂತೇಳಿ ಆದೇಶ ಮಾಡಿದ್ಮೇಲೆ, ಒತ್ತಾಯ ಮಾಡಿದ್ಮೇಲೆ ವಿಧಾನಸೌಧದ ಮುಂದೆ ಇವತ್ತು ಸಂಭ್ರಮಾಚರಣೆ ಕಾರ್ಯಕ್ರಮ ಮಾಡೋಂಥ ಪ್ಲಾನಿಂಗ್ ಆಯ್ತು. ಮತ್ತೆ ನೀವು ಒಂದು ಕ್ಷಣ, ನೀವು ಮಾಧ್ಯಮದವರು ಒಂದು ಕ್ಷಣ ನೋಡಿ, ಅಲ್ಲಿ ಹೆಣ್ಮಕ್ಳುಗಳು ಏನು ಬ್ಯಾರಿಕೇಡ್ ಇತ್ತು ಅಲ್ಲಿ ಪರದಾಡ್ತಾ ಇದ್ರು, ಚಪ್ಪಲಿ ಎಸ್ತಿದ್ದಾರೆ ಚಪ್ಪಲಿ ಎಸ್ತಿದ್ದಾರೆ. ವಿರಾಟ್ ಕೊಹ್ಲಿನೂ ಕೂಡ ಬೇಜಾರು ಮಾಡ್ಕೊಂಡು ಬಸ್ ಹತ್ಕೊಂಡು ಹೊರಟಿದ್ರು. ಎಲ್ಲ ಇವ್ರ ರಾಜಕಾರಣಿಗಳು, ಮುಖ್ಯಮಂತ್ರಿಗಳು, ಮಂತ್ರಿಗಳು, ಇವರ ಅಧಿಕಾರಿಗಳು, ಮಕ್ಕಳು ಅಲ್ಲಿ ಆಟೋಗ್ರಾಫ್ ತೆಗೆದುಕೊಳ್ಳಕ್ ಹೋಗಿ ಈ ರೀತಿ ಯಾವ ಇವತ್ತು ರಾಜ್ಯ ಇಡೀ ದೇಶದಲ್ಲಿ ಸಂಭ್ರಮಾಚರಣೆ ಮಾಡ್ತಾ ಆಚರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸೂತಕದ ಮನೆ ಆಗಿದೆ ಇವತ್ತು. ಯಾರು ಹೊಣೆಗಾರರು ಅನ್ನೋದನ್ನ ಇವತ್ತು ಸ್ವತಃ ಮುಖ್ಯಮಂತ್ರಿಗಳು, ರಾಜ್ಯ ಸರ್ಕಾರ ಇವತ್ತು ನಿರ್ಧಾರ ಮಾಡ್ಲಿ. ಯಾಕಂದ್ರೆ ಇವತ್ತು ನಾವು ಮಾತಾಡಿದ್ರೆ ರಾಜಕಾರಣ ಮಾತಾಡಿದಂಗೆ ಆಗ್ತದೆ. ನಾನು ಇಷ್ಟೇ ಹೇಳ್ತೇನೆ, ರಾಜ್ಯ ಸರ್ಕಾರ ಇವತ್ತು ಬೇಜವಾಬ್ದಾರಿತನದಿಂದ ಏನ್ ನಡ್ಕೊಂಡಿದೆ, ಪ್ರಚಾರದ ಹುಚ್ಚು ಏನು ಇವ್ರಿಗಿದೆ, ಇದರ ಪರಿಣಾಮ ಇವತ್ತು ಇವೆಲ್ಲ ಘಟನೆ ನಡೆದಿರ್ತಕ್ಕಂಥದ್ದು. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲೂ ಸಹ ಯಾವುದೇ ರೀತಿ ಮುಂಜಾಗ್ರತೆ ಯಾವುದೋ ಒಂದು ಕ್ರಮವನ್ನು ತೆಗೆದುಕೊಂಡಿಲ್ಲ. ಪಾಪ ನಾನು ಒಳಗಡೆ ಆ ಹೆಣ್ಮಕ್ಳನ್ನ ಮಾತನಾಡಿಸ್ತಾ ಇದ್ದೆ, ಕೆಳಗ್ ಬಿದ್ರು ಸಹ ಅಲ್ಲಿ ಯಾರು ಅವ್ರು ಎತ್ತೋರು ಕೂಡ ಯಾರು ಗತಿ ಇಲ್ಲ, ಯಾರು ವಾಲಂಟಿಯರ್ಸ್ ಇಲ್ಲ, ಪೊಲೀಸ್ ವ್ಯವಸ್ಥೆ ಇಲ್ಲ, ಆಂಬ್ಯುಲೆನ್ಸ್ ವ್ಯವಸ್ಥೆ ಇಲ್ಲ. ಯಾಕೆ ಸರ್ಕಾರ ಗೊತ್ತಿರಲಿಲ್ಲ ಇವತ್ತು ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾರೆ ಅಂತೇಳಿ? ಚಿನ್ನಸ್ವಾಮಿ ಸ್ಟೇಡಿಯಂ ಕೆಪಾಸಿಟಿ ಏನಿದೆ ಇವತ್ತು? ನಾನು ಇವತ್ತು ರಾಜ್ಯ ಸರ್ಕಾರಕ್ಕೆ ಆಗ್ರಹ ಮಾಡ್ತೇನೆ, ಇದು ಜುಡಿಷಿಯಲ್ ಎನ್ಕ್ವೈರಿ ಆಗ್ಲೇಬೇಕು.
ಯಾವುದೇ ಒಂದು ಪೂರ್ವ ತಯಾರಿ ಇಲ್ದೇನೆ, ಏನೂ ಇಲ್ದೇನೆ ಇವತ್ತು ಈ ರೀತಿ ಹುಡುಗಾಟಿಕೆ ಮಾಡಿದ್ರ ಪರಿಣಾಮವಾಗಿ ಹನ್ನೊಂದಕ್ಕೂ ಹನ್ನೊಂದಕ್ಕೂ ಹೆಚ್ಚು ಜನ ಇವತ್ತು ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನೂ ಎಷ್ಟು ಸಾವುಗಳಾಗ್ತದೋ ಗೊತ್ತಿಲ್ಲ. ನೂರಾರು ಜನ ಆಸ್ಪತ್ರೆ ಸೇರಿದ್ದಾರೆ ಇವತ್ತು. ಇದು ರಾಜ್ಯ ಸರ್ಕಾರ ಹೊಣೆನ ಹೊರ್ಬೇಕಾಗ್ತದೆ. ಯಾರು ಜವಾಬ್ದಾರಿ ಹೊರ್ಬೇಕು ಅನ್ನೋದನ್ನ ಸರ್ಕಾರ ತೀರ್ಮಾನ ಮಾಡಲಿ. ಈಗಾಗಲೇ ಇಲ್ಲಿ ಆರು ಜನ they have been already declared dead. ನಾಲ್ಕು ಜನ ಇವತ್ತು ವೈದೇಹಿ ಹಾಸ್ಪಿಟಲ್ ಕೂಡ ಅಲ್ಲಿದ್ದಾರೆ. ಅದ್ರಲ್ಲಿ ಎಷ್ಟು ಜನ ಸತ್ತಿದಾರೋ ಗೊತ್ತಿಲ್ಲ. ಬರ್ತಾ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಈಗಾಗಲೇ ಹನ್ನೆರಡು ಜನ ಈಗಾಗಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಇನ್ನೂ ಕೂಡ ಅಲ್ಲಿ ಸ್ಟೇಡಿಯಂ ಅಲ್ಲೂ ಕೂಡ ಪರದಾಡ್ತಾ ಇದ್ದಾರೆ. ಇನ್ನೂ ಕೂಡ
ಕಾರ್ಯಕ್ರಮ ನಡೀತಾ ಇದೆ.
ಅದ್ರ ಮಧ್ಯೆ ಕಾರ್ಯಕ್ರಮವನ್ನು ಕೂಡ ನಡೀತಾ ಇದೆ. ಅಂದ್ರೆ ಈ ರೀತಿ ರಾಜ್ಯ ಸರ್ಕಾರ ಈ ರೀತಿ ನಡ್ಕೊಳ್ತಾ ಇರ್ತಕ್ಕಂಥದ್ದು ನೀವು ಕ್ರಾಸ್ ಚೆಕ್ ಮಾಡಿ. ಅವತ್ತು ಪೊಲೀಸರು ಯಾವುದೇ ಕಾರಣಕ್ಕೂ ಇದು
ಕಿರಣ ಈಗ ಈಗಷ್ಟೇ ವಿಧಾನಸೌಧದ ಎದುರುಗಡೆ ಕಾರ್ಯಕ್ರಮ ಮುಗಿಸಿ ಬಂದ್ವಿ. ಅಲ್ಲಿ ಅಲ್ಲಿ ಆಗ ದುರಂತ ಏನು ಆಗದೆ ಇರೋದು ಪುಣ್ಯ. ಯಾಕೆಂದ್ರೆ ಅಲ್ಲಿ ಗೇಟ್ಗಳನ್ನು ಮುರಿದಿದ್ದಾರೆ, ಅಲ್ಲಿ ಒಂದು ಎಲ್ ಇ ಡಿ ಸ್ಕ್ರೀನ್ ಸ್ಕ್ರೀನ್ ಅನ್ನು ಹಾಕಲಿಲ್ಲ, ಇಡೀ ಮರ ಹತ್ತು ಹಾಕೊಳ್ತಿದ್ರು.
ಚಪ್ಪಲಿ ಬಿಸ್ ಚಪ್ಪಲಿ ಬಿಸಾಕಿದಾರ್ರಿ, ಕಲ್ಲು ಹೊಡೆದಿದ್ದಾರೆ, ಚಪ್ಪಲಿ ಬಿಸಾಕಿದ್ದಾರೆ. ಅಲ್ಲಿ ಏನೋ ದುರ್ಘಟನೆ ನಡೆದಿಲ್ಲ ಅಂತಕ್ಕಂಥದ್ದು ಪುಣ್ಯ ಅಷ್ಟೇನೆ. ಅದೇ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾರಾದ್ರೂ ಮನುಷ್ಯತ್ವ ಇರ್ತಕ್ಕಂಥವ್ರು ಈ ರೀತಿ ಯಾವ್ದೊಂದು ಪೂರ್ವ ತಯಾರಿ ಇಲ್ದೇನೆ ಈ ರೀತಿ ಕಾರ್ಯಕ್ರಮ ಮಾಡೋದಕ್ಕೆ ಸಾಧ್ಯನಾ? ಏನು ಆತುರ ಆತುರವಾಗಿ ಇವತ್ತೇ ಮಾಡುವಂಥದ್ದು ಏನಿತ್ತು ರಾಜ್ಯ ಸರ್ಕಾರಕ್ಕೆ? ಯಾವುದೇ ಒಂದು ಪೂರ್ವ ತಯಾರಿ ಇಲ್ದೇನೆ ಇವತ್ತು ಈ ಘಟನೆಗಳಾಗೋದಕ್ಕೆ ರಾಜ್ಯ ಸರ್ಕಾರನೇ ಹೊಣೆ ಇವತ್ತು.
Sir, who who should be held responsible, sir?
sir, ಒಂದು English sir, ಒಂದು English.
All state government without any preparedness, without any preparedness, they should not have organized this today. See, I seen the World Cup match when India won, uh, there was a big celebration in Mumbai also, a lot of preparation was there.
Byte ಕೊಡ್ತಿದ್ದಾರೆ ಅಧ್ಯಕ್ಷರು.
When lakhs and lakhs of people have celebrated last night, state government should have uh, thought before organizing function today itself.
ಅಧ್ಯಕ್ಷರು ಬೈಟ್ ಕೊಡ್ತಿದ್ದಾರೆ, ಮಾಡ್ತೀನಿ. ಅಧ್ಯಕ್ಷರು ಬೈಟ್ ಕೊಡ್ತಿದ್ದಾರೆ, ಮಾಡ್ತೀನಿ.
And for your kind information, police department, police higher senior officers, they advised government not to organize any function near Vidhan Soudha.
ಅಧ್ಯಕ್ಷರು ಬೈಟ್ ಕೊಡ್ತಿದ್ದಾರೆ, ಮಾಡ್ತೀನಿ.
But they pressurized police department and they forcefully organized function near Vidhan Soudha. People have pelted stones, slippers. Luckily, no tragedy has taken place near Vidhan Soudha. But whereas Chinnaswamy Stadium, this is not a responsibility of the state government to be prepared. Were they not aware lakhs and lakhs of people will come to the uh, celebration without any preparation?
ಬೇಗ ಬಾ, ಬೇಗ ಬಾ, ಲೋಗೋ ಹಿಡ್ದಿದ್ದೀನಿ, Logo ಹಿಡ್ದಿದ್ದೀನಿ, ಬೇಗ
Without any preparation, I just spoke to victims.
Logo ಹಿಡ್ದಿದ್ದೀನಿ, ಬೇಗ ಬಾ.
There was no ambulance available inside.
ಹಿಡ್ದ.
Even po- no, no police arrangements were there inside the stadium.
What nonsense is this? Unnecessarily it has costed more than eleven people have died. Few more people are very serious. Children are serious. I feel state government should take up this responsibility. Let Chief Minister decide who has to take up the responsibility. Because if I say anything today, it will be politics. I don't want to commit anything beyond this, but I demand Chief Minister to take up this matter seriously and he should refer the matter to judicial inquiry.